Good morning ಎಲ್ರಿಗೂ, welcome back to my channel. ಈಗ ಟೈಮ್ ಬಂದು ಐದು ಗಂಟೆ ಎರಡು ನಿಮಿಷ ಆಗಿದೆ. ಸ್ನಾನ ಎಲ್ಲ ಆಯಿತು. ಇವತ್ತು ನಾವಿರೋದು ಕನ್ಯಾಕುಮಾರಿ. ಸೂರ್ಯ ಹುಟ್ತಾನಲ್ಲ, ಅದು ನೋಡೋದು ತುಂಬಾ ಚೆನ್ನಾಗಿರುತ್ತೆ, ತುಂಬ ಫೇಮಸ್ಸು. ಸನ್ರೈಸ್ ಪಾಯಿಂಟ್ ಅಂತಲೇ ಒಂದು ಕಡೆ ಹೋಗಿ ನೋಡ್ತಾರೆ. ಸೊ ಹಾಗಾಗಿ ಅದಕ್ಕೆ ಹೋಗ್ತಾ ಇದ್ದೀವಿ. ಅದನ್ನ ನೋಡಿಕೊಂಡು ಹಾಗೆ ದೇವರ ದರ್ಶನ, ಇಲ್ಲಿ ಕನ್ಯಾಕುಮಾರಿ ಅಮ್ಮನ ದೇವಸ್ಥಾನ ಇದೆ, ಅದನ್ನ ನೋಡಿಕೊಂಡು ಆಮೇಲೆ ವಿವೇಕಾನಂದ ರಾಕ್ ಅಲ್ಲಿಗೆ ಹೋಗೋಣ ಅಂತ. ಫಸ್ಟ್ ಟೈಮ್ ನಾವು ಇಲ್ಲಿಗೆ ಬಂದಿರೋದು ಕನ್ಯಾಕುಮಾರಿ ನೋಡೋಕ್ಕೆ. ಸೊ ಒಂಥರ ಎಕ್ಸೈಟ್ ಆಗಿದೆ. ಆರತಿ ಅವ್ರದ್ದು ಒಂದು ಹಾಡಿತ್ತು, ಯಾವುದು ಭಾರತ ಭೂಶಿರ ಮಂದಿರ ಸುಂದರಿ ಅಂತ ಒಂದು ಹಾಡಿದೆ. ಅದರಲ್ಲೇ ನಾನು ಕನ್ಯಾಕುಮಾರಿ ಹಿಂಗಿರುತ್ತೆ ಅಂತ ನೋಡಿದ್ದು. ಅದು ತುಂಬ ಹಳೆಯದು, ಈಗ ಇನ್ನು ಏನೇನು ಡೆವಲಪ್ ಆಗಿರುತ್ತೆ ನೋಡಬೇಕು. ಸೊ ರೆಡಿ ಆದ್ವಿ, ಮಕ್ಕಳು ಕೂಡ ರೆಡಿ ಆಗಿದ್ದಾರೆ. ತನುಷ್ ಡ್ರೆಸ್ ಚೇಂಜ್ ಮಾಡ್ಕೊಳ್ತಾ ಇದ್ದಾನೆ. ಸೊ ಅವರು ಎಲ್ಲ ರೆಡಿ ಆದಮೇಲೆ ಹೊರಡೋದೆ. ಟೈಮ್ ಐದು ಕಾಲಾಗಿದೆ, ಐದೂವರೆ ಐದು ಮುಕ್ಕಾಲು ಅಷ್ಟೊತ್ತಿಗೆ ಸನ್ರೈಸು ಸ್ಟಾರ್ಟ್ ಆಗುತ್ತೆ ಅಂತ. ಅದು ನೋಡೋದು ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ ಕನ್ಯಾಕುಮಾರಿಯಲ್ಲಿ. ಹಾಗಾಗಿ ಅಲ್ಲಿಗೆ ಇಷ್ಟು ಬೇಗ ಎದ್ದು ಹೋಗ್ತಾ ಇದ್ದೀವಿ. ಅದಾದಮೇಲೆ ದೇವಸ್ಥಾನ ಹಾಗೆ ವಿವೇಕಾನಂದ ರಾಕ್, ಅದಕ್ಕೆ ನಾವು ಇದಕ್ಕೆ ಇದರಲ್ಲಿ ಹೋಗ್ಬೇಕು, ಬೋಟಲ್ಲಿ ಹೋಗಬೇಕಂತೆ. ಅದೆಲ್ಲ ಮುಗಿಸ್ಕೊಂಡು ಆಮೇಲೆ ರೂಮ್ಗೆ ಒಂದೇ ಸರಿ ಬಂದ್ಬಿಡ್ಬೋದು ಅಂತ ಸ್ನಾನ ಎಲ್ಲ ಮಾಡಿಕೊಂಡು ಹೊರಡ್ತಾ ಇದ್ದೀವಿ. ಫಸ್ಟ್ ಆ್ಯಕ್ಚುಲಿ ಪ್ಲ್ಯಾನ್ ಚೇಂಜ್ ಇತ್ತು, ಹಾಗೆ ಹೋಗ್ಬಿಡೋಣ, ಎದ್ದು ಕೈಕಾಲು ಮುಖ ತೊಳ್ಕೊಂಡು ಹೋಗ್ಬಿಟ್ಟು ಸನ್ರೈಸ್ ನೋಡಿಕೊಂಡು ಆಮೇಲೆ ರೂಮಿಗೆ ಬಂದು ಮತ್ತೆ ಸ್ನಾನ ಮಾಡಿಕೊಂಡು ಆಮೇಲೆ ದೇವಸ್ಥಾನಕ್ಕೆ ಹೋಗೋಣ ಅಂತ. ಆಮೇಲೆ ಅದು ಸುಮಾರು ಇದಾಗ್ಬಿಡುತ್ತೆ, ಒಂದ್ಸರಿ ರೂಮಿಗೆ ಬಂದುಬಿಟ್ರೆ ಸ್ವಲ್ಪ ಸೋಮಾರಿ ಆಗಿಬಿಡ್ತೀವಿ. ಅದಕ್ಕೆ ಬೇಡ, ಈಗಲೇ ಎಲ್ಲ ಫಿನಿಶ್ ಮಾಡ್ಕೊಂಡು ಬಂದುಬಿಟ್ರೆ ಆಮೇಲೆ ನಾವು ಇನ್ನೊಂದು ಜಾಗಕ್ಕೆ ಹೋಗೋಕ್ಕೆ ಟೈಮ್ ಇರುತ್ತೆ, ಅಲ್ಲಿಗೆ ಬೇಗ ಹೋಗ್ಬೋದು. ರೀಸೆಂಟಾಗಿ ಮೋದಿಯವರು ಕನ್ಯಾಕುಮಾರಿಯಲ್ಲಿ ಬಂದು ಮೂರು ದಿನ ಧ್ಯಾನ ಮಾಡಿದ್ರಲ್ಲ, ನಾವು ತುಂಬ ಹತ್ತಿರದಲ್ಲೇ ಬಂದಿದ್ದೀವಿ. ಅವರು ಟೂ ಡೇಸ್ ಆಗಿದೆ ಅಷ್ಟೇ ಇಲ್ಲಿಂದ. ಟೂ ಡೇಸ್ ಆಯ್ತಾ ರೀ ಅವ್ರು ಹೋಗಿ? ಒಂದನೇ ತಾರೀಕುವರೆಗೂನಾ ಹಾಂ ಆದರೆ ಅವ್ರು ವಿಸಿಟ್ ಮಾಡಿರೋ ಜಾಗನ ನಾವು ನೋಡೋಕೆ ಹೋಗ್ತಿದ್ದೀವಲ್ಲ, ಅದು ಖುಷಿ ಅನ್ನಿಸ್ತಾ ಇದೆ.
ನಿನ್ನೆ ಹೋಗಿದ್ದು.
ಸೊ ಇವತ್ತಿನ ಈ ವ್ಲಾಗಲ್ಲಿ ಕನ್ಯಾಕುಮಾರಿ ಗ್ಲಿಮ್ಸ್ ಬರುತ್ತೆ, ಹೇಗಿದೆ ಕನ್ಯಾಕುಮಾರಿ ಸನ್ರೈಸ್ ಆಗಿರ್ಬೋದು, ದೇವಸ್ಥಾನದ ಒಳಗಡೆ ಗೊತ್ತಿಲ್ಲ ಅಲೋ ಮಾಡ್ತಾರಾ ಅಂತ, ಬಟ್ ಅಟ್ಲೀಸ್ಟ್ ಬೇರೆ ಏನೇನು ನಿಮಗೆ ತೋರ್ಸೋಕ್ಕಾಗತ್ತೆ ಕ್ಯಾಮ್ರಾದ ಕಣ್ಣಿಂದ ತೋರಿಸ್ತೀನಿ. ಅದನ್ನೆಲ್ಲ ನೋಡ್ತೀರಾ, ಹಾಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡು ಈಗ ಹೋಗೋಣ. ರೆಡಿಯಾಗಿ ಬಂದರು ಮಕ್ಕಳು, ಹೋಗೋಣ ನಡೀರಿ. ಸೊ ರೆಡಿಯಾಗಿ ಹೊರಡ್ತಾ ಇದ್ದೀವಿ, ಬನ್ನಿ ಹೋಗೋಣ.
ಫುಲ್ಲು ಖಾಲಿ ಇದೆ, ನೋಡ್ತಾ ಇರ್ಬೋದು. ಐದೂವರೆ, ಐದು ಇಪ್ಪತ್ತೈದು ಆಗಿದೆ. ಈ ಕತ್ಲೆ ನೋಡಿದ್ರೆ ಇಷ್ಟು ಬೇಗ ಸನ್ರೈಸ್ ಆಗೋದು ಸ್ವಲ್ಪ ಡೌಟೇ. ನಾವು ಹೋಗೋಷ್ಟರಲ್ಲಿ ಹೋಗೋ ಟೈಮ್ಗೆ ಶುರು ಆದರೆ ಸಾಕು, ಚೆನ್ನಾಗಿರತ್ತೆ ನೋಡೋಕ್ಕೆ. So welcome to Kanyakumari. ಚೆನ್ನಾಗಿದೆ ಒಂಥರ ಕೋಸ್ಟಲ್ ಏರಿಯಾ. ಸೆಕೆ ಅಂತ ಅನ್ಸ್ಬೋದು, ಬಟ್ ತಣ್ಣಗೆ ಗಾಳಿ ಬರ್ತಾ ಇದೆ. ಅದು ಬೆಳಗ್ಗೆ ಅಲ್ವಾ, ಹಾಗಾಗಿ ಅರ್ಲಿ ಮಾರ್ನಿಂಗು ಹಿಂಗೆ ಇರುತ್ತೆ ಏನೋ. ಸಮ್ಮರಲ್ಲಿ ಬಂದಿದ್ರೆ ಈ ಗಾಳಿನೂ ತುಂಬ ಬಿಸಿಯಾಗಿರ್ತಾ ಇತ್ತು, ಬಟ್ ಓಕೆ, ಚೆನ್ನಾಗಿದೆ. ಸೊ ನಾನು ರೆಡಿಯಾಗಿ ಬಂದ್ಬಿಟ್ಟೆ ನೋಡಿ, ಇವ್ರು ಮೂವರೇ ಇನ್ನೂ ಬಂದಿಲ್ಲ. ಹಾಯ್ ರೀ, ಹಲೋ ರೀ.
ಏನು ವಿಡಿಯೋ
ಹ್ಞೂ, ತಣ್ಣಗೆ ಗಾಳಿ ಬೀಸ್ತಾ ಇದೆ ಅಲ್ಲ? ಹಾಂ, ಅದೇ ಹೋಟೆಲ್ ಹೋಟೆಲ್ ಇದು ಹೋಟೆಲ್.
ಬಾ ಹೋಗೋಣ.
ಎಲ್ಲಿ ನಿನ್ನ ತಮ್ಮ? Hi baby. ನನ್ನೇ ಕಳಿಸ್ತಾ ಇರ್ತಾರೆ ಯಾವಾಗ. ತನುಷನ್ ಫೋಟೋ ವಿಡಿಯೋ ಮಾಡ್ತಾ ಇದ್ದೀನಿ. ಹಾಯ್ ಕುಟ್ಟಿಮ್ಮ. ಏನು? ಓ, ಸ್ಟಾರ್ಟ್ ಮಾಡಿ. ಯಾರು ಡ್ರೈವ್ ಮಾಡೋದು? ಶಶಾಂತ್ಗೆ ಕೊಡಿ ಅಷ್ಟೇ. ಬಂದ ಓಡ್, ಡ್ರೈವಿಂಗ್ ಅಂದರೆ ಓಡ್ ಬಂದ್ಬಿಡುತ್ತೆ ಮಗು. ಆ ಅಲ್ಲಪ್ಪ. ಹೋಟೆಲ್ ಅವ್ರನ್ನ ಕೇಳಿದ್ವಿ ಎಷ್ಟೊತ್ತಿಗಾಗುತ್ತೆ ಅಂತ. ಅವರು ಐದು ಮುಕ್ಕಾಲು ಟೈಮ್ ಹೇಳಿದರು. ನಾವು ಐದೂವರೆಗೆ ಹೊರಟ್ವಿ. ಆ್ಯಕ್ಚುಲಿ ಏನಾಯಿತು ಗೊತ್ತಾ, ಸಮ್ಮರ್ ಇದ್ರೂ ಇಲ್ಲಿ ಮಳೆ ಸ್ಟಾರ್ಟ್ ಆಗಿದೆ, ಹಾಗಾಗಿ ಸ್ವಲ್ಪ ಕ್ಲೌಡಿ ಆಗಿತ್ತು. ಸೊ ಸ್ಟಾರ್ಟಿಂಗ್ ಸನ್ರೈಸ್ ಆಗುತ್ತಲ್ಲ, ಅದು ಕಾಣಿಸೋ ಸ್ವಲ್ಪ ಡೌಟು, ಮೋಡ ಮುಚ್ಚಿರುತ್ತೆ. ಆಮೇಲೆ ಆಮೇಲೆ ಮೋಡ ಸ್ವಲ್ಪ ಕಡಿಮೆ ಆಗ್ತಾ ನಿಮಗೆ ಸನ್ರೈಸ್ ಕಾಣಿಸುತ್ತೆ ಅಂತಲೇ ಹೇಳಿದರು. ಹಾಗೆ ಆಯಿತು. ಇಲ್ಲಿ ನಾವು ಗೂಗಲ್ ಹಾಕ್ಕೊಂಡು ಬಂದರೆ ಈ ರಸ್ತೆ ತೋರಿಸ್ತು. ಅಲ್ಲಿ ಒಬ್ಬ ಸೆಕ್ಯೂರಿಟಿ ಅವ್ರನ್ನ ಕೇಳಿದ್ವಿ, ಅವರು ಒಂದು ಸಂಧಿ ತೋರಿಸಿದ್ರು, ಹತ್ರ ಆಗುತ್ತೆ ಹಿಂಗೋಗಿ ಅಂತ. ಆ್ಯಕ್ಚುಲಿ ಅದಕ್ಕೆ ಸುಮಾರು ದಾರಿಗಳಿದ್ದಾವೆ. ದೇವಸ್ಥಾನದ ಹತ್ರನೇ ಎರಡು ಮೂರು ದಾರಿಗಳಿಂದ ನಾವು ಈ ವ್ಯೂ ಪಾಯಿಂಟಿಗೆ ಹೋಗ್ಬೋದು. ದೇವಸ್ಥಾನದ ಹತ್ರನೇ ನಿಂತ್ಕೊಂಡು ಸನ್ರೈಸ್ನ ಕೂಡ ನೋಡಬಹುದು. ಸಣ್ಣ ದಾರಿಯಲ್ಲಿ ನಡ್ಕೊಂಡು ಹೋಗ್ಬೇಕಂತೆ ಬೀಚ್ಗೆ, ತುಂಬ ಸಣ್ಣ ದಾರಿ ತೋರಿಸ್ತೀನಿ ನೋಡಿ. ಈ ಬೀಚ್ಗೆ ಮನೆಗಳು ಹತ್ರ ಹತ್ರನೇ ಇದೆ, ತುಂಬ ಹತ್ರ. ಸೊ ಈ ಮನೆಗಳನ್ನು ದಾಟ್ಕೊಂಡು ಹೋದರೆ ನಮಗೆ ಬೀಚ್ನ ಒಂದು ಸುಂದರವಾದ ದೃಶ್ಯ ಕಾಣಿಸುತ್ತೆ ನೋಡಿ. ನಿಮಗೂ ಕೂಡ ತೋರಿಸ್ತೀನಿ, ಎಷ್ಟು ಚೆನ್ನಾಗಿತ್ತು ಅಂತೀರಾ ನೋಡಿ.
ಯಾರಿಗೂ ಕಾಯಲ್ಲ ಅಲ್ವಾ ಸೂರ್ಯ. ನಾವು ಬರೋಷ್ಟರಲ್ಲಿ ಆಲ್ರೆಡಿ ಸನ್ರೈಸ್ ಆಗಿಬಿಟ್ಟಿತ್ತು. ಒಂದು ದೊಡ್ಡ ಮೋಡದ ಹಿಂದೆ ಸೂರ್ಯ ಇದ್ದ. ಸೊ ನಮಗೆ ಸ್ಟಾರ್ಟಿಂಗ್ ವ್ಯೂ ಏನಿತ್ತು ಅದು ಕಾಣಿಸ್ಲಿಲ್ಲ. ಆಮೇಲೆ ಆಮೇಲೆ ಸ್ವಲ್ಪ ಸ್ವಲ್ಪ ಮೋಡದಿಂದ ಮೇಲೆ ಬರುವಾಗ ಆ ಸೂರ್ಯನ ಒಂದು ದೃಶ್ಯ ಕಾಣಿಸ್ತು. ಎಷ್ಟು ಖುಷಿ ಆಯಿತು ಗೊತ್ತಾ. ಇದು ಸಮುದ್ರದ ಮಧ್ಯೆ ಒಂದು ಕಲ್ಲಿನ ದಾರಿ ರೀತಿ ಮಾಡಿದ್ದಾರೆ. ನಾವು ಮಲ್ಪೆ ಬೀಚಲ್ಲಿ ಹೋಗ್ತೀವಲ್ಲ, ಅದನ್ನು ಸೀ ವಾಕ್ ಅಂತ ಕರೀತಾರೆ. ಇದನ್ನು ಹಾಗೆ ಕರೀತಾರೆ, ನಂಗೆ ಗೊತ್ತಿಲ್ಲ. ಒಂದು ದೊಡ್ಡ ಬ್ರಿಡ್ಜ್ ಥರ ಮಾಡಿದ್ದಾರೆ. ಅದ್ರ ಮೇಲೆ ನಡ್ಕೊಂಡು ಕೊನೆಯವರೆಗೂ ಹೋಗ್ಬೋದು. ಅಲ್ಲೆಲ್ಲ ಕೂತ್ಕೊಳ್ಳೋಕ್ಕೆ ಕೂಡ ಕಲ್ಲು ಬಂಡೆಗಳಿರೋದ್ರಿಂದ ಆರಾಮಾಗಿ ಕೂತ್ಕೊಂಡು ಸನ್ರೈಸ್ನ ನೋಡ್ಬೋದು. ಇದು ಒಂದು ಪಾಯಿಂಟ್ ಆದರೆ, ಇನ್ನೊಂದು ಕನ್ಯಾಕುಮಾರಿ ದೇವಸ್ಥಾನ ಇದೆ ಅಲ್ಲ, ಅಮ್ಮನವರ ದೇವಸ್ಥಾನ,
ಅಲ್ಲಿಂದ ಕೂಡ ತುಂಬ ಚೆನ್ನಾಗಿ ವ್ಯೂ ಕಾಣಿಸುತ್ತೆ ಅಂತ ಎಷ್ಟೊಂದು ಜನ ಅಲ್ಲಿ ನಿಂತಿದ್ರು. ಸ್ವಾಮಿ ವಿವೇಕಾನಂದರ ರಾಕ್ ಮೆಮೋರಿಯಲ್ ಮತ್ತು ಆ ಸ್ಟ್ಯಾಚ್ಯೂ ಮೇಲೆ ಸೂರ್ಯನ ಬೆಳಕು ಬೀಳುತ್ತಲ್ಲ, ಅದು ನೋಡೋದು ಬಹಳನೇ ಚೆನ್ನಾಗಿರುತ್ತೆ ಅಂತ ಹೇಳಿದ್ರು. ಈ ಕಲ್ಲಿನ ಬ್ರಿಡ್ಜ್ ಏನಿದೆ ಇದ್ರ ಬಗ್ಗೆ ನಮಗೇನು ಗೊತ್ತಿರಲಿಲ್ಲ. ಈ ಸಂಧಿಯಿಂದ ಬಂದಿದ್ದಕ್ಕೆ ನಾವು ಈ ಕಡೆ ಸನ್ರೈಸ್ನ ನೋಡೋಕೆ ಬಂದ್ವಿ. ಕ್ಲೌಡಿ ಆಗಿದೆ, ಇನ್ನೂ ಸೂರ್ಯ ಉದಯಿಸಿದ್ದಾನೆ, ಆದರೆ ಆ ಬಣ್ಣ ಬಣ್ಣದ ಬೆಳಕಲ್ಲಿ ಸೂರ್ಯನ ನೋಡೋದಿರುತ್ತಲ್ಲ, ಅದು ತುಂಬ ಖುಷಿಯಾಗುತ್ತೆ. ಬಟ್ ಅದೇ ಮಿಸ್ ಆಗಿದೆ, ನೋಡೋಣ.
ಸೊ ಇಲ್ಲಿ ಕನ್ಯಾಕುಮಾರಿಯಲ್ಲಿ ಇದ್ದೀವಿ. ಸನ್ ಈಗ ಕಾಣಿಸ್ತಾ ಇದೆ, ಬಟ್ ಅರ್ಲಿ ಮಾರ್ನಿಂಗ್ ಫಸ್ಟು ಸೂರ್ಯಕಿರಣ ಆಗತ್ತಲ್ಲ, ಅದು ಕಾಣಿಸ್ತಾ ಇಲ್ಲ. ಕ್ಲೈಮೇಟ್ ಚೇಂಜ್ ಆಗಿರೋದ್ರಿಂದ. ಹಾಗೆ ನಾನು ಹಿಂದೆ ಇರೋದು ವಿವೇಕಾನಂದ ರಾಕ್, ಹಾಗೆ ತಿರುವಳ್ಳೂರು ಸ್ಟಾ ಸ್ಟ್ಯಾಚು ಇದೆ. ಸೊ ತುಂಬ ಚೆನ್ನಾಗಿದೆ. ಹಾಗೆ ಇದೊಂದು ಕಲ್ಲುಗಳು ಹಾಕಿದ್ದಾರೆ, ಅದ್ರ ಮೇಲೆ ನಡ್ಕೊಂಡು ಹೋಗ್ಬೋದು ನೋಡಿ. ಅದು ಲಾಸ್ಟ್ವರೆಗೂ ಹೋಗುತ್ತೆ, ಅಲ್ಲಿವರೆಗೂ ನಡ್ಕೊಂಡು ಹೋಗ್ಬೋದು. ತುಂಬ ಚೆನ್ನಾಗಿದೆ.
ಸೂರ್ಯ ಪ್ರತಿದಿನ ಪ್ರಕಾಶಮಾನವಾಗಿ ಬಣ್ಣದ ಬೆಳಕಿನಿಂದ ಹುಟ್ಟುತ್ತಾನೆ, ಏನೂ ಚೇಂಜಸ್ಸೇ ಇರಲ್ಲ. ಆದರೆ ಮನುಷ್ಯ ದಿನ ಎದ್ದಾಗ ಒಂದಲ್ಲ ಒಂದೊಂದು ಯೋಚನೆಗಳು, ಒಂದಲ್ಲ ಒಂದು ಕಷ್ಟಗಳು, ಇದೇ ಲೈಫ್ ಅಲ್ವಾ?
ಒಂದ್ ಕಡೆ ಕೂತ್ಕೊಂಡ್ಬಿಟ್ವಿ. ಹಿಂದ್ಗಡೆ ಫುಲ್ಲು ರಾಕ್, ಅಲ್ಲಿಂದ ಕಲ್ಲಿನ ರಸ್ತೆಯಲ್ಲೇ ಕಲ್ಗಳು ಹಾಕಿದ್ದಾರೆ, ಅದರಲ್ಲೇ ನಡ್ಕೊಂಡು ಬರಬೇಕು, ಅಲ್ಲಿವರೆಗೂ ಹೋಗ್ಬೋದು. ನಾವಿಲ್ಲೇ ಕೂತ್ಕೊಂಡಿದೀವಿ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ.
ಅದೆಷ್ಟೋ ಹೊತ್ತು ನಾವು ಈ ಕಲ್ಲು ಬಂಡೆಗಳ ಮೇಲೆ ಕೂತ್ಕೊಂಡ್ಬಿಟ್ವಿ, ತುಂಬ ಪ್ರಶಾಂತವಾಗಿತ್ತು. ಅದೇ ಬೆಳಗಿನ ಜಾವದ ವಿಶೇಷ. ಸೂರ್ಯನ ಹೊಂಬಣ್ಣದ ಬೆಳಕನ್ನು ನೋಡ್ತಾ ಅಲೆಗಳು ನಾನು ಫಸ್ಟು ನಾನು ಫಸ್ಟು ಅಂತ ಜೋರಾಗಿ ಬಂದು ದಡಕ್ಕೆ ಅಪ್ಪಳಿಸೋದು, ಆ ನೀರಿನ ಸದ್ದು, ಆ ಅಲೆಯ ಸದ್ದು, ಆ ನೊರೆ ನೊರೆ ಬರ್ತವಾದಂಥ ಆ ಅಲೆಗಳನ್ನು ನೋಡ್ತಾ ಹಾಗೇ ಮೈ ಮರೆತೋಗುತ್ತೆ. ಅಷ್ಟು ಚೆನ್ನಾಗಿ ಅನ್ನಿಸ್ತಾ ಇತ್ತು. ಮನಸ್ಸಲ್ಲಿ ಏನೇ ಕಷ್ಟ ಅಥವಾ ಒಂಥರ ಬೇಜಾರು ಅದೆಲ್ಲ ಇದ್ದಾಗ ಇಲ್ಲಿ ಕೂತ್ಕೊಂಡು ಇದನ್ನೆಲ್ಲ ನೋಡ್ತಾ ಮನಸ್ಸೊಳಗಡೆನೆ ಒಂದು ಸಣ್ಣದಾದ ಹಾಡನ್ನು ಗುನುಕ್ಕೊಂಡು ಹೋಗೋರು ಅಕ್ಕಪಕ್ಕ ಅವ್ರು ಏನು ಮಾತಾಡ್ತಾರೆ, ಸೂರ್ಯನ ಬಗ್ಗೆ ಆಗಿರ್ಬೋದು ಅಥವಾ ಬೀಚಿನ ಬಗ್ಗೆ ಆಗಿರ್ಬೋದು, ಅದು ನಮ್ಮ ಕಿವಿಗಳ ಮೇಲೆ ಬೀಳ್ತಾ ಇರುತ್ತೆ. ಸೊ ನಾನಂತೂ ಒಂದು ಕಡೆ ಚಪ್ಪನ್ಕಲ್ ಹಾಕ್ಕೊಂಡು ಕೂತ್ಕೊಂಡ್ಬಿಟ್ಟೆ. ಸೊ ಸೂರ್ಯಾಸ್ತನ ನೋಡೋದು, ಹಾಗೆ ನೀರಿನ ಆ ಅಲೆಗಳ ಸದ್ದನ್ನು ಕೇಳಿಸ್ಕೊಳ್ಳೋದು ಅಂತ ತುಂಬಾ ಚೆನ್ನಾಗಿತ್ತು. ಫಸ್ಟ್ ಟೈಮ್ ನಾನು ಬಂದಿದ್ದು, ನಿಜವಾಗ್ಲೂ ಬಹಳನೇ ಖುಷಿ ಆಯಿತು, ಬಂದಿದ್ದಕ್ಕೂ ಸಾರ್ಥಕ ಆಯಿತು. ಅಷ್ಟೊಂದು ಚೆನ್ನಾಗಿದೆ ಈ ಕನ್ಯಾಕುಮಾರಿ ಅಂತ ಅನಿಸಿದ್ದು ನಿಜ. ಕನ್ಯಾಕುಮಾರಿ ದೇವಸ್ಥಾನ ಕೂಡ ತುಂಬಾ ಚೆನ್ನಾಗಿದೆ. ಅದ್ರ ಬಗ್ಗೆ ಕೂಡ ಒಂದು ಸಣ್ಣ ಸ್ಟೋರಿನೂ ಇದೆ, ಅದನ್ನು ನಾನು ಆದಷ್ಟು ಬೇಗ ಹೇಳ್ತೀನಿ ನಿಮಗೆ.
ಇಲ್ಲಿಂದ ಈಗ next ಇದ್ರ
We need a zoo.
We had that lens now.
ಹತ್ರ ಹೋಗೋಣ ಅಂತ, Statue ಹತ್ರ ಹೋಗೋಣ ಅಂತ. ಅದಕ್ಕೆ boat ಇಟ್ಕೋಬೇಕು, ಟೈಮಿಂಗ್ಸ್ ಗೊತ್ತಿಲ್ಲ, ಅಲ್ಲೋಗಿ ನೋಡೋಣ ಅಂತ.
But even that limited.
ಹಾಗೆ ದೇವಸ್ಥಾನಕ್ಕೆ ಬೇರೆ ಹೋಗಬೇಕು.
Still better than the
so ಈಗ ಇಲ್ಲಿಂದ ಹೊರಡ್ತಾ ಇದೀವಿ.
Yeah.
ಸನ್ಸೆಟ್ ಆಲ್ರೆಡಿ ಆಯಿತು, ಸೊ ಹಾಗಾಗಿ ಇಲ್ಲಿಂದ ಹೊರಡ್ತಾ ಇದೀವಿ.
If you have to go to temple, then uh, camera will not be allowed.
Go to car anyways, no problem.
Temple is here only.
ಈ ಕಲ್ಲು ಬಂಡೆಗಳನ್ನು ಮೆಲ್ಲ ಮೆಲ್ಲಗೆ ದಾಟ್ಕೊಂಡು ಹೋಗಬೇಕು, ಇಲ್ಲ ಅಂತಂದರೆ ನೋಡಿ ಆ ಸಂದುಗಳಲ್ಲಿ ಕಾಲುಗಳೇನಾದರೂ ಸಿಕ್ಕಾಕೊಂಡ್ರೆ ಅಷ್ಟೇ. ಅದು ಒಳ್ಳೆ ಚಪ್ಪಲಿದ್ದರೆ ಸರಿ, ಇಲ್ಲ ಅಂತಂದರೆ ಜಾರಿದ್ರೆ ನೇರ ನಾವು ಎಲ್ಲಿ ಬೀಳ್ತೀವೋ, ಕಲ್ ಮೇಲೆ ಬೀಳ್ತೀವೋ ಅಥವಾ ಸೈಡಲ್ಲಿ ಬೀಳ್ತೀವೋ ಗೊತ್ತಾಗಲ್ಲ. ಬಟ್ ಒಂಥರ ಇದು ಒಂಥರ ಮೋಜು ಮಸ್ತಿ ಅಂತ ಅನ್ಬೋದು. ಇದೆಲ್ಲನೂ ಎಕ್ಸ್ಪೀರಿಯನ್ಸ್ ಮಾಡೋದಿದೆಲ್ಲ ಅದು ಬಹಳನೇ ಖುಷಿ ಅಂತ ಅನಿಸುತ್ತೆ. ಈಗ ನಾವು ದೇವಸ್ಥಾನಕ್ಕೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ.
ಎಲ್ಲ ವಾಕಬಲ್ ಡಿಸ್ಟೆನ್ಸಲ್ಲೇ ಇದೆ. ಸೊ ಇಲ್ಲಿಂದ ಒಂದು ಹತ್ತು ನಿಮಿಷ ನಡ್ಕೊಂಡು ಹೋದರೆ ನಮಗೆ ದೇವಸ್ಥಾನ ಸಿಕ್ಕುತ್ತೆ. ಆ್ಯಕ್ಚುಲಿ ನಾವು ಅಲ್ಲಿಗೆ ಹೋಗಿ ಸನ್ಸೆಟನ್ನು ನೋಡೋದಿತ್ತು, ಬಟ್ ನಾವು ಕಾರ್ ನಿಲ್ಲಿಸಿದ ಜಾಗದಿಂದ ಇದು ಹತ್ರ ಆಗುತ್ತೆ ಅಂತ ಇಲ್ಲಿಗೆ ಬಂದ್ವಿ. ಅಲ್ಲಿ ಹೋಗಿದ್ರೆ ಈ ಜಾಗ ಮಿಸ್ ಆಗ್ತಾಯಿತ್ತು. ಈ ಜಾಗನೂ ನೋಡ್ದಂಗೆ ಆಗುತ್ತೆ. ಈಗ ಆ ಜಾಗಕ್ಕೆ ಕೂಡ ಹೋಗಿ ಅಲ್ಲಿನೂ ಬೀಚನ್ನು ಹೇಗೆ ಕಾಣಿಸುತ್ತೆ, ಅಲ್ಲಿಂದ ಆ ಸ್ಟ್ಯಾಚ್ಯೂ ಅದೆಲ್ಲನೂ ನೋಡೋಣ. ಸೊ ಈಗ ಹೋಗ್ತಾ ಇರುವ ದಾರಿಯಲ್ಲಿ ನಮಗೆ ಮನೆಗಳು ನೋಡಿ ಎಷ್ಟು ಹತ್ರ, ಬೀಚ್ಗೆ ಎಷ್ಟು ಹತ್ರ ಇದೆ. ಇವ್ರಿಗೆ ಭಯ ಆಗಲ್ವಾ? ಯಾವಾಗಲಾದರೂ ಜೋರು ಅಲೆಗಳು ಬಂದು ಮಳೆ ಜೋರಾಗಿ ಬಂದು ನೀರಿನ ಪ್ರವಾಹ ಆದರೆ ಹೇಗೆ ಅಂತ ಅವ್ರಿಗೆಲ್ಲ ಏನು ಭಯ ಇರಲ್ವಾ ಅಂತ ಅನ್ನಿಸ್ತಾ ಇತ್ತು ನನಗೆ. ಬಟ್ ಇವರೆಲ್ಲ ಎಷ್ಟು ಎಂಜಾಯ್ ಮಾಡ್ತಾರೆ, ಇಷ್ಟು ಹತ್ರ ಬೆಳಗ್ಗೆ ಎದ್ದರೆ ಸಾಕು, ಅವ್ರು ಕಣ್ಬಿಟ್ರೆ ಸಾಕು, ನಾ ಇಷ್ಟು ದೊಡ್ಡ ಸಮುದ್ರ ಕಾಣಿಸುತ್ತೆ. ನಾವೆಲ್ಲ ಇದನ್ನ ನೋಡೋಕ್ಕೆ ಸಿಟಿಯಿಂದ ವೆಹಿಕಲ್ಗಳು ಮಾಡಿಕೊಂಡು ಬರ್ತೀವಿ, ಆದರೆ ಇಲ್ಲಿರೋರು ಹೇಗಿರ್ತಾರೆ, ಇದನ್ನು ಹೇಗೆ ಎಂಜಾಯ್ ಮಾಡ್ತಾರೆ? ಬಹುಶಃ ನಾವು ಸಿಟಿಯಲ್ಲಿ ಬಿಲ್ಡಿಂಗ್ಗಳನ್ನು ನೋಡಿ ಬೋರ್ ಆಗಿರ್ತೀವಲ್ಲ, ಹಾಗೆ ಅವ್ರು ಕೂಡ ಇದನ್ನು ದಿನ ನೋಡಿ ನೋಡಿ ಅವ್ರಿಗೇನು ಹೊಸದು ಅಂತ ಅನಿಸಲ್ವೇನೋ ಅಲ್ವಾ? ಇಲ್ಲಿಂದ ದೇವಸ್ಥಾನಕ್ಕೆ ಒಂದು ಹತ್ತು ನಿಮಿಷ ಆಗುತ್ತೆ, ಹಾಗಾಗಿ ನಡ್ಕೊಂಡು ಹೋಗ್ತಾ ಇದ್ದೀವಿ. ಆ ಕಡೆ ಸಮುದ್ರ ಇದೆ. ಹಾಗೆ ನಾವು ಹೋಗ್ತಾ ದಾರಿಯಲ್ಲಿ ಮೀನು ಮಾರುಕಟ್ಟೆ ಸಿಕ್ತು. ನಾವು ಅದನ್ನು ಹುಡ್ಕೊಂಡು ಹೋಗಿಲ್ಲ, ಅದ್ರ ಮುಂದೆನೇ ಹೋಗಬೇಕಾಯಿತು. ಈ ಮೀನುಗಳನ್ನು ನೋಡಿದಾಗ ನನಗೆ ನನ್ನ ಚೈಲ್ಡ್ಹುಡ್ ಜ್ಞಾಪಕ ಬರುತ್ತೆ. ನಾವಿದ್ದಿದ್ದು ಅತ್ತಿಬೆಲೆ, ಅದನ್ನು ದಾಟಿದರೆ ಅಲ್ಲಿ ಒಂದು ಜೂಜುವಾಡಿ ಕೆರೆ ಇತ್ತು. ಆ ಕೆರೆಯಲ್ಲಿ ನಾನು ಅದೆಷ್ಟು ಮೀನುಗಳನ್ನು ಹಿಡ್ದಿದ್ದೀನೋ, ಆಮೇಲೆ ಏಡಿಕಾಯನ್ನು ಹಿಡ್ದಿದ್ದೀನೋ, ಹಾಗೆ ಸೀಗಡಿ ಅಂತ ಕರೀತಾರಲ್ಲ ಅದನ್ನು ಎಷ್ಟು ಹಿಡ್ದಿದ್ದೀನೋ ಗೊತ್ತಿಲ್ಲ. ಅಜ್ಜಿ ಜೊತೆ ಹೋಗಿ ಯಾವಾಗ ಅಂದರೆ ಆವಾಗ ಮೀನುಗಳನ್ನು ಹಿಡ್ಕೊಂಡು ಬರ್ತಾಯಿದ್ವಿ. ಒಂದು ಸೀಸನ್ ಬರ್ತಾಯಿತ್ತು, ಯಾವಾಗಂದರೆ ಅವಾಗಂತಲ್ಲ, ಒಂದು ಕೆಲವೊಂದು ಸೀಸನ್ನಲ್ಲಿ ನೀರು ತುಂಬ ಕಡಿಮೆ ಆದಾಗ ಮೀನನ್ನು ಹಿಡಿಯೋದು ತುಂಬ ಈಸಿ. ಆ ಟೈಮಲ್ಲಿ ನಾನು ಅಜ್ಜಿ ಜೊತೆ ಹೋಗಿ ತುಂಬ ಮೀನುಗಳನ್ನು ಹಿಡ್ದಿದ್ದೀನಿ. ಅದು ನೆನಪಿಗೆ ಬರ್ತಾಯಿತ್ತು. ನಾನು ನಮ್ಮ ಯಜಮಾನ್ರ ಹತ್ರ ಹೇಳ್ತಾಯಿದ್ದೆ, ನೋಡು ನಾನು ಆವಾಗ ಆ ಆ ಥರ ಮೀನನ್ನು ಹಿಡ್ದಿದ್ದೆ, ಏಡಿಕಾಯಿನ ಸರಿಯಾಗಿ ಹಿಡ್ದಿಲ್ಲ ಅಂದರೆ ಅದು ನಮ್ಮನ್ನ ಕಚ್ಬಿಡುತ್ತೆ, ಹೆಂಗೆ ಹಿಡಿಬೇಕು ಅಂತ ಅಜ್ಜಿ ಹೇಳ್ಕೊಟ್ಟಿದ್ರು, ಅದೇ ಥರ ಹಿಡಿತಾ ಇದ್ದೆ ಅಂತ ಜೊಂಬ ಕೊಚ್ಕೊಳ್ತಾ ಇದ್ದೆ. ನಿಜ ಆದರೆ ನಾನು ತುಂಬ ಮೀನುಗಳನ್ನು ಹಿಡ್ದಿದ್ದೀನಿ <laughs> ಗೊತ್ತಾ? ಓಕೆ, ಈಗ ದೇವಸ್ಥಾನಕ್ಕೆ ಹೋಗೋಣ. ಇದರ ವ್ಲಾಗನ್ನು ನಾನು ನಾಳೆ ಹಾಕ್ತೀನಿ, ಅಲ್ಲಿವರೆಗೂ ಕಾಯ್ತೀರಲ್ಲ. ನಮಸ್ಕಾರ.